ಉಳಿಯುವುದನ್ನ ಇಡ್ತಾ ಇದ್ದ. ಸೊ ಹಂಗ ಆಗ್ತಾ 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 ದಿನ ಕಳೀತಾ ಇತ್ತು. ಒಂದಿನ ಅವನು ಆಹಾರ ಸೇವನೆ ಮಾಡೋದಕ್ಕೆ ಅಂತ ಕೂತಿದ್ದಾನೆ. ಅಷ್ಟೊತ್ತಿಗೆ ಒಂದ್ ಗಿಳಿ ಅವನ ಕಿಟಕಿಯ ಪಕ್ಕದ ಒಂದು ಗಿಡದಲ್ಲಿ ಕೂತ್ಕೊಳ್ಳುತ್ತೆ. ಬಂದು ಕೂತ್ಕೊಂಡು ಅದು ಕೂಗೋದಕ್ಕೆ, ಗಿಳಿ ಕೂಗತ್ತಲ್ವ, ತರ ಕೂಗೋದಕ್ಕೆ ಶುರು ಮಾಡುತ್ತೆ. ಆ ಸಾಧು ಸಂತ, ಆ ಸನ್ಯಾಸಿ ಕಿಟಕಿಯಿಂದ ನೋಡ್ತಾನೆ, ಗಿಳಿ ಮರಿ ಇದೆ. ಗಿಳಿ ಮರಿಯನ್ನು ನೋಡಿದ ತಕ್ಷಣ ಅವನಿಗೆ ನೆನಪಾಗತ್ತೆ, ಓ ನಾನು ಹಲ್ಲಿಗೆ ಹೋಗಿ ಬರ್ಬೇಕಾದ್ರೆ ಸಿಕ್ಕಾಕೊಳ್ಳೋ ಸಾಧ್ಯತೆ ಇದೆ. ಆದ್ರಿಂದ ಆ ಸನ್ಯಾಸಿ ಏನ್ ಮಾಡ್ತಾನೆ, ಸಾಧು ಏನ್ ಮಾಡ್ತಾನೆ, ಸಂತ ಏನ್ ಮಾಡ್ತಾನೆ ಅಂತಂದ್ರೆ ಆ ಗಿಳಿಯನ್ನ ಕರೀತಾನೆ. ಏ ಗಿಳಿ ಮರಿ, ಇಲ್ವಾ, ನಿನಗೆ ಆಹಾರವನ್ನ ಕೊಡ್ತೀನಿ, ಹೊಟ್ಟೆ ತುಂಬ ತಿಂದು ನೀನು ನಿನ್ನ ಎಲ್ಲಿ ನೀನ್ ಇರ್ತೀಯ ಆ ಜಾಗಕ್ಕೆ ಹೋಗು ಅಂತ ಕರೀತಾನೆ. ಆ ಗಿಳಿ ಹಾರಿ ಬಂದು ಕಿಟಕಿನಲ್ಲಿ ಕೂತ್ಕೊಳ್ಳುತ್ತೆ. ಕಿಟಕಿನಲ್ಲಿ ಕೂತ್ಕೊಂಡು ಹಾರಿ ಹೋಗುತ್ತೆ. ಮರು ದಿವಸ ಮತ್ತೆ ಅದೇ ಸಮಯಕ್ಕೆ ಬರುತ್ತೆ. ಸೊ ಬಂದ ಗಿಳಿ ಕಿಟಕಿನಲ್ಲಿ ಕೂತ್ಕೊಳ್ಳುತ್ತೆ. ಮತ್ತೆ ಕರೀತಾನೆ ಸಂತ ಸಾಧು. ಅದು ಅಲ್ಲಿಂದ ಬಾಗಿಲ ಹತ್ರ ಬರುತ್ತೆ, ಅಲ್ಲಿಂದ ಹಾರಿ ಹೋಗುತ್ತೆ. ಬಾಗಿಲ ಹತ್ರ ಬಂದಂತ ಗಿಳಿ ಮತ್ತೊಂದು ದಿನ ಬರುತ್ತೆ, ಬಾಗಿಲಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಮತ್ತೆ ಕರೀತಾನೆ, ಆ ಗಿಳಿ ಹತ್ರ ಬರುತ್ತೆ. ಹತ್ರ ಬಂದಾಗ ಅದಕ್ಕೆ ಆಹಾರವನ್ನು ಹಾಕ್ತಾನೆ. ಆಹಾರ ಹಾಕಿ ಅದು ಕೇಳ್ತಾನೆ, ನೋಡು ಗಿಳಿ ಮರಿ, ಹುಷಾರಾಗಿರು, ಅಲ್ಲಿ ಬೇಟೆಗಾರ ಬರ್ತಾನೆ, ವಿಧ ವಿಧವಾದಂತ ಆಹಾರಗಳನ್ನ ಹಾಕ್ತಾನೆ, ಅದ್ರ ಮೇಲೆ ಬಲೆಯನ್ನು ಬೀಳುತ್ತಾನೆ, ನೀನೇನಾದ್ರೂ ಆಹಾರದ ಆಸೆಗೆ ಹೋದ್ರೆ ಬಲೆಯಲ್ಲಿ ಸಿಕ್ಕಾಕೊಳ್ತೀಯ, ಹುಷಾರ್. ಗಿಳಿ ಕೇಳಿಸ್ಕೊಳ್ಳುತ್ತೆ. ಮರುದಿನ ಬರುತ್ತೆ, ಮತ್ತೆ ಹಾಕ್ತಾನೆ. ಅದು ಪಕ್ಕಕ್ಕೆ ಬಂದಾಗ ಅದನ್ನು ಸವರಿ ಅದಕ್ಕೆ ಚೆನ್ನಾಗಿ ಮಗು ಹೇಳ್ದಂಗೆ ಹೇಳ್ತಾನೆ. ಗಿಳಿ ಕೇಳ್ತಾ ಇರುತ್ತೆ, ಪ್ರತಿದಿನ ಬರುತ್ತೆ, ಹೋಗುತ್ತೆ, ಬರುತ್ತೆ, ಹೋಗುತ್ತೆ. ಒಂದಿನ ಗಿಳಿ ಬರಬೇಕಾದ್ರೆ ಹೇಳ್ತಾ ಬರುತ್ತೆ, ಏ ಗಿಳಿ ಮರಿ ಹುಷಾರ್, ಬೇಟೆಗಾರ ಬರ್ತಾನೆ, ಬೇರೆ ಕಾಲುಗಳನ್ನು ಹಾಕ್ತಾನೆ, ಅದ್ರ ಮೇಲೆ ಬಲೆಯನ್ನ ಬಿಡಿಸ್ತಾನೆ, ನೀವೇನಾದ್ರೂ ಆ ಆಹಾರದ ಆಸೆಗೆ ಏನಾದ್ರೂ ಹೋದ್ರೆ ಆ ಬಲೆಯಲ್ಲಿ ಸಿಕ್ಕಾಕೊಳ್ತೀರಾ, ಹುಷಾರ್. ಆ ಸನ್ಯಾಸಿಗೆ ಖುಷಿ ಆಗ್ಬಿಡುತ್ತೆ, ಆನಂದ ಆಗ್ಬಿಡುತ್ತೆ, ನಾನು ಸಕ್ಸಸ್ ಆಗ್ಬಿಟ್ಟೆ, ಈಗ ನನ್ನ ಕೆಲಸ ಮುಗಿದಿದೆ, ಈ ಗಿಳಿಮರಿ ತನ್ನ ಸಮುದಾಯಕ್ಕೆಲ್ಲ ಹೇಳುತ್ತೆ ಅಂತ ಅನ್ಕೊಂಡಿದ್ದ. ಅವನನ್ನ ಮತ್ತೆ ಪ್ರೋತ್ಸಾಹಿತ, ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಎಲ್ಲ ನಿನ್ ಸಮುದಾಯಕ್ಕೆ ಹೇಳು ಅಂತ ಹೇಳಿ ಹೇಳ್ದ. ಸೊ ಏನ್ ಮಾಡ್ತು ಗಿಳಿ, ಈ ಹೊಟ್ಟೆ ತುಂಬ ತಿಂದು ಹೋಗುವಾಗ್ಲೂ ಅದನ್ನೇ ಹೇಳ್ಕೊಂಡು ಹೋಗುತ್ತೆ. ಮರುದಿವಸ ಬರುತ್ತೆ, ಮತ್ತೆ ಹೇಳ್ಕೊಂಡು ಬರುತ್ತೆ.
ಏ ಗಿಳಿಮರಿಗಳ ಹುಷಾರ್, ಬೇಟೆಗಾರ ಬರ್ತಾನೆ. ಆ ಗಿಳಿಮರಿಯನ್ನು ಎತ್ಕೊಂಡು ತನ್ನ ಪಂಜರದೊಳಗಡೆ ಹಾಕೊಂಡು ಸೊ ಮಾರುಕಟ್ಟೆಗೆ ಹೋಗ್ತಾನೆ. ಅಲ್ಲಿ ಆ ಕಡೆಯಿಂದ ಇನ್ನೊಬ್ಬ ಬೇಟೆಗಾರ ಇದ್ದ, ಅವನು ಕೂಡ ಒಂದು ಗಿಳಿಮರಿಯನ್ನ ಆ ಪಂಜರದಲ್ಲಿ ಹಾಕೊಂಡು ಎತ್ಕೊಂಡು ಬಂದಿದ್ದ. ಈ ಗಿಳಿಮರಿ ಆ ಗಿಳಿಮರಿಯನ್ನು ನೋಡಿ ಹೇಳ್ತಾ ಇದೆ, ಏ ಗಿಳಿಮರಿ ಹುಷಾರ್, ಬೇಟೆಗಾರ ಬರ್ತಾನೆ, ಬಳೆ ಬೀಳಿಸ್ತಾನೆ, ಆಹಾರ ಧಾನ್ಯದ ಆಸೆಗಾದ್ರೂ ಹೋದ್ರೆ ನೀನು ಆ ಬಲೆಯಲ್ಲಿ ಸಿಕ್ಕಾಕೋತೀಯ ಅಂತ. ಇಬ್ರಿಗೂ ಶಾಕ್ ಆಗ್ಬಿಡುತ್ತೆ. ಇಷ್ಟೆಲ್ಲ ತಿಳ್ಕೊಂಡಿರ್ತಕ್ಕಂಥ ಈ ಗಿಳಿ ಹೆಂಗ್ ಬಿತ್ತು ಅಂತ. ಯಾಕೆ ಬಿತ್ತು? ಪರಿಯತ್ತಿ ಇದೆ, ಪಟಿಪತಿ ಇಲ್ಲ. ಪರಿಯತ್ತಿ ಇದೆ, ಪಟಿಪತಿ ಇಲ್ಲ, ಅಭ್ಯಾಸ ಇಲ್ಲ, ಬಾಯಿಪಾಠ ಆಗಿದೆ. ಆದ್ರಿಂದ ಅಭ್ಯಾಸ ಮಾಡಬೇಕು. ಭಗವಂತ ಏನ್ ಹೇಳ್ತಾರೆ? ಈಗ ನೀವೆಲ್ಲ ನಾವೆಲ್ಲ ಮಾಡಿದ್ವಲ್ಲ, ಇದನ್ನ ಭಗವಂತ ಬಯಸಿಲ್ಲ. ಭಗವಂತ ಏನ್ ಹೇಳ್ತಾರೆ? ಭಗವಂತ ಹೆಂಗ್ ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ. ಯೋಮಂ ಪಸ್ಸತಿ ಸೋ ಧಮ್ಮಂ ಪಸ್ಸತಿ. ನೀವು ನನ್ನ ನೋಡ್ಬೇಕು ಅಂತ ಬಯಸ್ತೀರಾ? ಧಮ್ಮನ ನೋಡಿ. ಸೋ ಧಮ್ಮಂ ಪಸ್ಸತಿ ಯೋಮಂ ಪಸ್ಸತಿ. ನೀವು ಧಮ್ಮವನ್ನ ನೋಡಿದ್ರೆ, ನೋಡೋದಂದ್ರೆ ಕಣ್ಣಿಂದಲ್ಲ, ಅಭ್ಯಾಸ, ಅದನ್ನ ಅನುಭವಕ್ಕೆ ತರೋದಕ್ಕೆ ಪ್ರಯತ್ನ ಪಡೋದ್ರ ಮೂಲಕ ಮಾಡಿದ್ರೆ ಇದು ನನಗೆ ಕೊಡುವಂತ ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮದ ಉದ್ದೇಶ ಏನು ಅಲ್ವಾ? ಕಾರ್ಯಕ್ರಮದ ಉದ್ದೇಶಕ್ಕೆ ಈಡೇರಬೇಕು. ಅದು ಈಡೇರಬೇಕಾದ್ರೆ ಅಭ್ಯಾಸದಿಂದ ಮಾತ್ರ ಸಾಧ್ಯ. ಕೇಳಿದ್ದನ್ನ ಅಭ್ಯಾಸ ಎಲ್ಲೂ ತಿಳ್ಕೊಂಡಿದ್ದೀರಾ, ನಿಮ್ಗೆ ಗೊತ್ತು, ಬಹಳ ವರ್ಷಗಳಿಂದ ಮಾಡ್ಕೊಂಡಿದ್ದೀರಾ, ಅಭ್ಯಾಸ ಮಾಡ್ಕೋಬೇಕು. ಇಲ್ಲಿದ್ರೆ ಮುಂದಿನ ದಿನಮಾನಗಳಲ್ಲಿ ಬಹಳ ಕಷ್ಟ ಇದೆ. ಇಲ್ಲಿ ಬರ್ತಾನೆ ನಮಸ್ಕಾರ ಮಾಡ್ಕೊಂಡು ಹೊರಗೆ ಬರಬೇಕು. ಬಂದ ತಕ್ಷಣ ಸೈಲೆಂಟ್ ಆಗಿರ್ಬೇಕು, 3 ಸರಿ ನಮಸ್ಕಾರ ಮಾಡಬೇಕು. ಎದ್ದು ಹೋಗುವಾಗ ಮತ್ತೆ 3 ಸರಿ ನಮಸ್ಕಾರ ಮಾಡಿ ಹೋಗ್ಬೇಕು. ನಿಮ್ಮ ಸನ್ಮಾನ ಸತ್ಕಾರ್ಯಗಳು ಭಾಷಣಗಳಿದ್ರೆ ಪಕ್ಕದಿಂದ ಮಾಡ್ಕೋಬೇಕು. ಭಗವಂತನಿಗೆ ಬೆನ್ನು ಹಾಕಿ ಮಾಡಬಾರ್ದು. ಅವರಿದ್ರೆ ಮಾಡ್ತೀರಾ ನೀವು? ಆಯ್ತು. ಇವತ್ತು ಈ ಊರು, ನಾಳೆ ಇನ್ನೊಂದು ಊರು ನನಗೆ. ಆದ್ರೆ ಧಮ್ಮ ಬದಲಾಗಲ್ಲ. ನಾನು ಹೇಳಿರೋ ಮಾತು ಬುದ್ಧ ಧರ್ಮದೊಳಗಡೆ ಇದ್ರೆ ಅದನ್ನ ಪಾಲನೆ ಮಾಡಿ, ಇಲ್ಲ ಅಂತಿದ್ರೆ ನೀವು ಬಿಟ್ಬಿಡಿ, ನನ್ಗೇನು ಬೇಜಾರಿಲ್ಲ. ಯಾಕಂದ್ರೆ ನಾನು ಬಂದಿರೋದು ನಿಮ್ಗೆ ಬೋಧನೆ ಮಾಡೋದಕ್ಕಲ್ಲ, ನಾನು ಬಂದಿರೋದು ಧರ್ಮಕ್ಕೆ, ನಾನು ಅಭ್ಯಾಸ ಮಾಡೋದಕ್ಕೆ ಬಂದಿರೋದು. ಬಾಬಾ ಸಾಹೇಬ್ ಹೇಳ್ತಾರೆ, Back to the society. ಮೂಟೆ ಮೂಟೆ ತಗೊಳ್ಳೋದಲ್ಲ, ಸ್ಪೂನ್ ಅಲ್ಲಿ ತಗೊಳ್ಳೋದಂಗೆ ತಗೊಳ್ಬೇಕು. ನೀವು ನಿಮ್ಮಲ್ಲಿ ಇಷ್ಟೇ ಮತ್ತೊಂದ್ಸಾರಿ ಕೇಳ್ಕೊಳ್ಳೋದು, ವಿಹಾರವನ್ನ ಬಹಳ ಶಿಸ್ತುಬದ್ಧವಾಗಿ ಇಟ್ಕೊಳ್ಳಿ. ಕಸ ಗೀಸ ಅದನ್ನೆಲ್ಲ ಪಕ್ಕದಲ್ಲಿ ಹಾಕ್ಬೇಡಿ. ಇಲ್ಲಿ ಬಂದ್ರೆ ಯಾರು ಕೂಡ ಒಬ್ರು ಯಾರಾದ್ರೂ ಸೌಂಡ್ ಮಾಡಿದ್ರೆ ಅವ್ರನ್ನ ಕರೀರಿ, ಹೊರ ಕರೆ, ಏನೋ ಮಾತಾಡ್ತೀಯ, ಹೊರಗಿಂದ ಮಾತಾಡು. ಎಕ್ದಮ್ ಪಿನ್ ಡ್ರಾಪ್ ಸೈಲೆಂಟ್ ಇರ್ಬೇಕಿಲ್ಲಿ. ಇದು ಬುದ್ಧರ್, ಭಗವಾನ್ ಬುದ್ಧರ್ ಇರೋದಕ್ಕೆ ಲಾಯಕ್ಕಾಗಿರ್ತಕ್ಕಂಥ ಸ್ಥಳ ಇದು. ನಮಗ್ ಬೇಕಾದಂಗೆ ಬಿಹೇವ್ ಮಾಡೋದಲ್ಲ. ನಮ್ಗೆ ಬೇರೆ ಬೇರೆ ಹವ್ಯಾಸಗಳು, ಯೋಚನೆಗಳು, ಲಹರಿಗಳು ಇರ್ತವೆ. ಕಾಮನ್ ಆಗಿ ನಾವು
ಇರ್ಬೋದು, ಹುಸೇನಿ ಸರ್, ಇವರೆಲ್ಲರೂ ಅನೇಕರು, ನಮ್ಮ ಖರ್ಗೆ ಅವರಾಗಿರ್ಬೋದು, ಅನೇಕರು ನಮ್ಮ ಯಾರ ದಾರಿ ನೋಡಲಾಗ್ತದೆ. ಪ್ರಾರಂಭದಲ್ಲಿ ತಾವೇ ಇಲ್ಲಿ ಬಂದು ಮೈಕನ್ನ ಪ್ರಾರಂಭ ಮಾಡಿ ಎಲ್ಲರನ್ನ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಈ ವಿಹಾರದಲ್ಲಿ ಪ್ರತಿನಿತ್ಯ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಬಹಳ ಯಶಸ್ವಿಯಾಗಿ ಈ ವರ್ಷ ವರ್ಷ ಕಾರ್ಯಕ್ರಮವನ್ನ ನಡೆದಿದೆ ಅಂತಕ್ಕಂಥದ್ದು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಜೊತೆಗೆ ಅನೇಕ ನಮ್ಮ ಹಿರಿಯರು ಮಾತಾಡಿದ್ದಾರೆ, ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ. ಭಗವಾನ್ ಬುದ್ಧರಿಗೆ ನಮ್ಮ ಪ್ರಶ್ನೆ ಮಾಡ್ತಾರೆ, ಮಾನವನು ಅವನತಿಗೆ ಕಾರಣವೇನು? ಅವನತಿ ಉನ್ನತ ಸ್ಥಾನಕ್ಕೆ ಹೋಗಿ ಮತ್ತು ಅವನತಿ ಕೆಳಗೆ ಬರಬೇಕಾದ್ರೆ ಏನ್ ಕಾರಣ ಬುದ್ಧರೇ ಅಂತ ಕೇಳ್ತಾರೆ. ಅವಾಗ 11 ವಿಷಯಗಳನ್ನು ಹೇಳ್ತಾರೆ ಭಗವಾನ್ ಬುದ್ಧರು. ಆ 11 ವಿಷಯಗಳನ್ನು ಯಾರು ಪರಿಪೂರ್ಣ ಮಾಡೋದಿಲ್ಲೋ ಅವರ ಅವನತಿಗೆ ಕಾರಣ ಅಂತಕ್ಕಂಥದ್ದು ಬುದ್ಧ ಹೇಳ್ತಾರೆ. ಬುದ್ಧ ಮತ್ತು ಅದನ್ನ ಧಮ್ಮದಲ್ಲಿದೆ. ಆ 11ರಲ್ಲಿ ಧಮ್ಮ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತದೆ. ಯಾರು ಧಮ್ಮಾಚರಣೆ ಮಾಡೋದಿಲ್ಲ, ಯಾರು ಧಮ್ಮದ ತತ್ವ ಸಿದ್ಧಾಂತನ ಅಳವಡಿಸ್ಕೊಂಡು ಹೋಗೋದಿಲ್ಲ, ಧಮ್ಮ ಅಂತಕ್ಕಂಥದ್ದು ಅರಿತುಕೊಂಡು ಹೋಗೋದಿಲ್ಲ, ಅವರು ಅವನತಿಗೆ ಕಾರಣ ಅಂತಕ್ಕಂಥದ್ದು ಬುದ್ಧ ಹೇಳ್ತಾರೆ. ಹಾಗಾಗಿ ನಮ್ಮ ಓಣಿಯಲ್ಲಿ ಸಾಕಷ್ಟು ಎಲ್ಲರೂ ಬುದ್ಧ ಧರ್ಮದ ಬಗ್ಗೆ ಸಂಪೂರ್ಣವಾಗಿ ಅಭ್ಯಾಸ ಮಾಡಿಕೊಂಡು ತಿಳ್ಕೊಂಡು ಪ್ರವಚನದಲ್ಲಿ ಪಾಲ್ಗೊಂಡು ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ನಾನು ಹೆಚ್ಚಿಗೆ ಮಾತಾಡದೆ ಇದಕ್ಕೆ ಪ್ರತ್ಯಕ್ಷ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಯಾವುದೇ ಬೇರೆ ಕಡೆ ಎಲ್ಲಿದ್ದು ನಾವು ಏನು ಹಣ ಸಂಗ್ರಹಣೆ ಮಾಡಿಲ್ಲ. ನಮ್ಮ ದಾನಿಗಳು ತಮ್ಮ ಸ್ವಇಚ್ಛೆಯಿಂದ ದಾನಿ ಕಾರ್ಯಕ್ರಮದ ಜೊತೆಗೆ ಬುದ್ಧ ಮತ್ತು ಆತನ ಧಮ್ಮ ಪವಿತ್ರ ಗ್ರಂಥ ಪಠಣ ಮಾಡಲಾಗುವುದು. ಪ್ರತಿ ಹುಣ್ಣಿಮೆಗೆ ಮತ್ತೆ ವಂದನಾ ಕಾರ್ಯಕ್ರಮ ಆದ ನಂತರ ಆ ಬುದ್ಧ ಮತ್ತು ಆತನ ಧಮ್ಮ ಪವಿತ್ರ ಗ್ರಂಥ ಪಠಣ ಮಾಡಲಾಗುವುದು. ಆಮೇಲೆ ಭಜನೆ ಕಾರ್ಯಕ್ರಮ ದಿನನಿತ್ಯ ನಡೆದಿದೆ. ಅದೇ ರೀತಿ ಯಥಾವತ್ತಾಗಿ ಕಾರ್ಯಕ್ರಮಗಳನ್ನ ರವಿವಾರ, ಬುಧವಾರ ಮತ್ತು ಹುಣ್ಣಿಮೆಯಂದು ಕಾರ್ಯಕ್ರಮ ನಡೀತಾನೆ ಇರ್ತವೆ. ಅದಕ್ಕೆ ಇನ್ನೂ ಕೆಲವರು ಹೊಸದಾಗಿ ಬಂದಿದ್ದೀರಿ, ಅವರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ನಮ್ಮ ಮುಂದಿನ ಕಾರ್ಯಕ್ರಮ ಸಹ ಮುಂದಿನ ವಂದನಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಪಾಲ್ಗೊಂಡು ತಾವೆಲ್ಲ ಸಹಕಾರ ಕೊಡ್ಬೇಕಂತಕ್ಕಂಥ ಮಾತನ್ನು ಹೇಳುತ್ತಾ, ನಮ್ಮ ಇವತ್ತಿನ ವರ್ಷ ಸಮಾರೋಪ ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲ ಬೇರೆ ಬೇರೆ ಓಣಿಯಿಂದ ಬಂದಿರತಕ್ಕಂಥ ನಮ್ಮ ಬೌದ್ಧ ಉಪಾಸಕ ಉಪಾಸಿಕೆ, ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಎಲ್ಲರಿಗೂ ನಾನು ಅನಂತ ಅನಂತ ಜೈಭೀಮ್ ಸಲ್ಲಿಸಿ ನನ್ನ ಅಧ್ಯಕ್ಷ ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮದ ಘನಾಧ್ಯಕ್ಷ ವಹಿಸಿಕೊಂಡಿರ್ತಕ್ಕಂಥ ಆಯುಷ್ಮಾನ್ ಡಾಕ್ಟರ್ ಕಾಶಿನಾಥ್ ಚೌಳ ಅವರಿಗೂ ಕೂಡ ಈ ಒಂದು ಓಣಿ ವತಿಯಿಂದ ಹಾರ್ದಿಕ ಹಾರ್ದಿಕ ವಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಬಿಎಸ್ಐನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಾಜಪ್ಪ ಗುಳೇಶ್ ಅವರು ಪ್ರಾಸ್ತಾವಿಕ ನುಡಿದರೆ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಹಾರ್ದಿಕ ಹಾರ್ದಿಕ ವಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ವರ್ಷವಾಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಬುದ್ಧನ ವಿಚಾರ, ಡಾಕ್ಟರ್ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಫಾದರ್ ಸರ್, ಸುರೇಖಾ.
लेवा कवी आनंद शिंदे ಒಂದು.